Kantara chapter 1 ಶೂಟಿಂಗ್ಗೆ ಅಡಚಣೆ ಆಗಿದೆಯಾ ಅಥವಾ ತುಳುನಾಡಿನ ದೈವಾರಾಧಕರ ಅಸಮಾಧಾನ ಶಾಪ ಆಗಿದೆಯಾ? ಯಾಕೆ ಇಷ್ಟೆಲ್ಲ ತೊಂದರೆ ಆಗ್ತಿದೆ? ಪಂಜುರ್ಲಿ ದೈವದ ನುಡಿ ಏನಂತ ಇತ್ತು? ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಎಸ್, ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರ ಲೈಫಲ್ಲಿ ಕಾಂತಾರ ಸಿನಿಮಾದ ನಂತರ ತುಂಬಾನೇ ಬದಲಾವಣೆಗಳಾಗಿವೆ. ಸ್ಟಾರ್ ಸೆಲೆಬ್ರಿಟಿ ಸಾಲಿನಲ್ಲಿ ನಮ್ಮ ಶೆಟ್ರು ಕೂಡ ಮಿಂಚುತ್ತಿದ್ದಾರೆ. Kantara chapter 1 shooting 60% complete ಆಗಿದೆ. ಬಿಗ್ ಬಜೆಟ್ನಲ್ಲಿ ತಯಾರಾಗ್ತಿರೋ ಸಿನಿಮಾ ಆಗಿರೋದ್ರಿಂದ ತುಂಬಾನೇ ಟೈಮ್ ಬೇಕಾಗುತ್ತೆ. ಇದೊಂದು ವಿಚಾರ ಆದರೆ, ಮತ್ತೊಂದು ಕಡೆ ಅನೇಕ ರೀತಿಯಲ್ಲಿ ಈ ಸಿನಿಮಾಗೆ ತೊಂದರೆಗಳು ಬರ್ತಿವೆ ಅನ್ನೋದನ್ನ ಕೂಡ ನಾವಿಲ್ಲಿ ನೋಡಲೇಬೇಕಾಗುತ್ತೆ. ಎಸ್, ಇತ್ತೀಚೆಗೆ ಪಂಜುರ್ಲಿ ದೈವದ ನೇಮೋತ್ಸವದಲ್ಲಿ ನಟ ರಿಷಬ್ ಶೆಟ್ಟಿ ಅವರಿಗೆ ಕಾಂತಾರ ಚಾಪ್ಟರ್ 1ಗೆ ದೈವದ ಅಪ್ಪಣೆ ಸಿಕ್ಕಿತ್ತು. ಆದರೆ ವೈಯಕ್ತಿಕ ಜೀವನದಲ್ಲಿ ತುಂಬಾನೇ ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು ಅಂತಾನು ಕೂಡ ನುಡಿಯಾಗಿತ್ತು. ರಿಷಬ್ ಶೆಟ್ಟಿ ಈಗ ಈ ಒಂದು ಸಿನಿಮಾಗಾಗಿ ಸಿಕ್ಕಾಪಟ್ಟೆ ತೊಂದರೆಗಳನ್ನ ಅನುಭವಿಸುತ್ತಿರುವುದು ಕೂಡ ಕಾಣಿಸ್ತಿದೆ. ಇತ್ತೀಚೆಗೆ Kantara chapter 1 junior artist rehearsal ಮುಗಿಸಿ ಸೌಪರ್ಣಿಕ ನದಿಯಲ್ಲಿ ಈಜುಕಂತ ಹೋಗಿರ್ತಾರೆ. ಅದೇ ವೇಳೆ ನೀರಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಮೃತಪಟ್ಟಿದ್ದಾರೆ. ಕಾಂತಾರ ಚಾಪ್ಟರ್ 1 ರಿಹರ್ಸಲ್ಗೋಸ್ಕರ ಕೇರಳದಿಂದ ಒಂದಿಷ್ಟು ಮಂದಿ ಜೂನಿಯರ್ ಆರ್ಟಿಸ್ಟ್ ಬಂದಿದ್ರು. ಅದರಲ್ಲಿ ಕಪಿಲ್ ಕೂಡ ಒಬ್ರು. ಈ ಒಂದು ಘಟನೆ ಬೆನ್ನಲ್ಲೇ ಮತ್ತೊಂದು ಘಟನೆ ಕೂಡ ನಡೆದಿದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಈ ವಿಚಾರ ಕನ್ನಡ ಚಿತ್ರರಂಗಕ್ಕೆ ತುಂಬಾ ದೊಡ್ಡ ಶಾಕ್ ಕೊಟ್ಟಿದೆ. ಕನ್ನಡ ಚಿತ್ರರಂಗ ಒಬ್ಬ ಪ್ರತಿಭಾವಂತ ಕಲಾವಿದನನ್ನ ಕಳ್ಕೊಂಡಿದೆ ಅಂತಾನೆ ಹೇಳ್ಬೋದು. ಕಾಂತಾರದಲ್ಲಿ ರಾಕೇಶ್ ಪೂಜಾರಿ ಅವರ ಪೋರ್ಷನ್ ಈಗಾಗಲೇ ಶೂಟಿಂಗ್ ಆಗಿದೆ ಅಂತ ಚಿತ್ರತಂಡ ತಿಳಿಸಿದೆ. ಮತ್ತೊಂದು ಕಡೆ ತುಳುನಾಡಿನ ದೈವಾರಾಧಕರು ಈ ಸಿನಿಮಾ ಬಗ್ಗೆ ತುಂಬಾನೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತುಳುನಾಡಿನ ದೈವಾರಾಧಕರ ಭಾವನೆಗಳಿಗೆ ಧಕ್ಕೆ ಆಗ್ತಿದೆ ಅಂತ ಪ್ರತಿಭಟನೆ ಕೂಡ ಕೈಗೆತ್ತಿಕೊಂಡಿರುವುದು ನೋಡಿರ್ಬೋದು ನೀವು. ಇದಲ್ಲದೆ ಇನ್ನೂ ಅನೇಕ ವಿಚಾರಗಳಲ್ಲಿ ಈ ಸಿನಿಮಾ ಶುರುವಾದಾಗಿನಿಂದಲೂ ಚಿತ್ರತಂಡಕ್ಕೆ ಒಂದಲ್ಲ ಒಂದು ವಿಘ್ನಗಳು ಎದುರಾಗ್ತಲೇ ಇವೆ. ಕಾಂತಾರ ಪ್ರೀಕ್ವೆಲ್ ಬಂದು ಪಂಜುರ್ಲಿ ದೈವದ ಕಥೆ ಆಗಿರೋದ್ರಿಂದ ಪ್ರತಿ ಹೆಜ್ಜೆ ಕೂಡ ತುಂಬಾನೇ ಸೂಕ್ಷ್ಮವಾಗಿ ಇಡಬೇಕಾಗುತ್ತೆ. ಇಡ್ತಿದ್ದಾರೆ ಕೂಡ ಹೌದು. ಆದರೂ ರಿಷಬ್ ಶೆಟ್ಟಿ ಅವರಿಗೆ ಸಮಸ್ಯೆ ಕಾಡ್ತಿದೆ ಅಂದರೆ ರಿಷಬ್ ಅವರು ಎಲ್ಲಾದರೂ ಎಡವಿದ್ರ ಅಂತ ಕೂಡ ಮಾತು ಕೇಳಿ ಬರ್ತಿದೆ. ಎಸ್, ಏನೇ ಇರಲಿ, ರಿಷಬ್ ಶೆಟ್ಟಿ ಈ ಬಗ್ಗೆ ಇನ್ನೂ ಕೂಲಂಕುಷವಾಗಿ ಪರಿಶೀಲಿಸಿದರೆ ಬೆಟರ್ ಅನ್ನೋದು ನಮ್ಮ ಅಭಿಪ್ರಾಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.